ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ 10ನೇ ತರಗತಿಯ ಪ್ರಥಮ ಭಾಷೆ ಕನ್ನಡ ವಿಷಯದ 50 ಅಂಕಗಳಿಗಿಂತ ಹೆಚ್ಚು ಅಂಕ ಗಳಿಸುವಂತಹ 50 ಅಂಕಗಳನ್ನು ಗಳಿಸುವಂತಹ ಒಂದು ಪಾಸಿಂಗ್ ಪ್ಯಾಕೇಜನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಈಗ ಅದರ ಪಾರ್ಟ್ 2 ಅನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ ಮಕ್ಕಳ. ಸೊ ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಇದರ ಉಪಯೋಗವನ್ನು ಪಡೆದುಕೊಳ್ಳಿ. ಸೊ ಮೊದಲನೇದಾಗಿ ಈಗ ಆಲ್ರೆಡಿ ನಾನು 1 ಅಂಕಕ್ಕೆ ಮತ್ತು ಕವಿಕಾವ್ಯ ಪರಿಚಯಗಳು, ಅದೇ ರೀತಿ ಕಂಠಪಾಠಕ್ಕೆ ಅವೆಲ್ಲ ಆಲ್ಮೋಸ್ಟ್ ತುಂಬ ಕ್ವಶನ್ಸ್ನ ಕಂಪ್ಲೀಟ್ ಮಾಡಿದ್ದೀನಿ. ಈಗ ನಾನು 2 ಅಂಕಕ್ಕೆ ಯಾವೆಲ್ಲ ರೀತಿಯ ಪ್ರಶ್ನೆಗಳು ಬರ್ತದೆ ಮತ್ತು ಗ್ರಾಮರ್ ಪಾರ್ಟಿಗೆ ಗಾದೆ ಮಾತುಗಳು, ಪತ್ರಲೇಖನ ಇವೆಲ್ಲವನ್ನು ಯಾವ ರೀತಿ ಬರೆಯೋದು, 10 ವಾಕ್ಯಗಳಿಗೆ ಯಾವ ಪ್ರಶ್ನೆಗಳು ಬರ್ತವೆ ಅವುಗಳ ಬಗ್ಗೆ ನಾವು ಡಿಸ್ಕಷನ್ ಮಾಡ್ತಾ ಹೋಗೋಣ. ಸೊ ಮೊದಲನೇದಾಗಿ ನಮ್ಮ ಭಾಷೆ. ಸೊ ಈ ಪಾಠದಲ್ಲಿ ನಮಗೆ ವ್ಯಾವಹಾರಿಕ ಮತ್ತು ಗ್ರಾಂಥಿಕ ಭಾಷೆಯ ಲಕ್ಷಣಗಳೇನು ಇದನ್ನು ತುಂಬ ಬಾರಿ ಕೇಳ್ತಾರೆ. ಸೊ ವ್ಯಾವಹಾರಿಕ ಅಂದರೆ ಜೀವದ ಭಾಷೆ, ಅದರಲ್ಲಿ ಜನರು ಮಾತನಾಡ್ತಾರೆ, ವ್ಯವಹರಿಸ್ತಾರೆ. ಉದಾಹರಣೆಗೆ ಕನ್ನಡ, ತುಳು. ಗ್ರಾಂಥಿಕವೆಂದರೆ ಅಭಿವೃದ್ಧಿ ಹೊಂದಿ ಗ್ರಂಥ ರಚನೆಯಲ್ಲಿ ಉಪಯೋಗವಾಗದ ಭಾಷೆ, ಉದಾಹರಣೆಗೆ ಸಂಸ್ಕೃತ, ಕನ್ನಡ. ಸೊ ಇದಿಷ್ಟು ಬರೆದ್ರೂ ಸಾಕು ಮಕ್ಕಳ, ನಿಮಗೆ 2 ಅಂಕ ಸಿಗ್ತದೆ. ನೆಕ್ಸ್ಟ್ ಲಿಪಿಯ ಜಾಡು ಆರಂಭಗೊಂಡ ಬಗೆ ಹೇಗೆ? ಸೊ ಇದನ್ನು ಸಹ ಕೇಳ್ತಾರೆ. ನವಶಿಲಾಯುಗದ ಮಾನವ ಸಂಚಾರಿ ಜೀವನವನ್ನು ತ್ಯಜಿಸಿ ಒಂದೆಡೆ ಬೀಡು ಬಿಟ್ಟು ಆಸ್ತಿ, ಮನೆ, ಬದುಕು ಮೊದಲಾದ ಭಾವನೆಗಳನ್ನು ತಳೆಯುವುದಕ್ಕೆ ಎಂದು ಮಾಡಿದನೋ ಅಂದು ಆತನಿಗೆ ಲೆಕ್ಕವಿಡುವ ಅವಶ್ಯಕತೆ ಉಂಟಾಗ್ತದೆ. ಇದೇ ಲಿಪಿಯ ಉಗಮದ ಕಾಲ ಎನ್ನುತ್ತಾರೆ. ನೆಕ್ಸ್ಟ್ ಲಿಪಿಯ ಮೂಲಕ ಜ್ಞಾನ ಭಂಡಾರದ ರೀತಿ ಭದ್ರವಾಯಿತು, ಯಾವ ರೀತಿ ಭದ್ರವಾಯಿತು? ಸೊ ಅದನ್ನು ಸಹ ನೀವು ಇಲ್ಲಿ ಬರೀತಾ ಹೋಗ್ಬೇಕು. ನೋಡಿ, ನಿಮಗೆ ಪಾಯಿಂಟ್ಸ್ ಕಾಣಿಸ್ತಾ ಇದೆಯಲ್ಲ. ಸೊ ಸಾಹಿತ್ಯ ವಿಧದ ರೂಪ ಬೆಳೆಯಿತು, ಲಿಪಿಯ ಮೂಲಕ ಸುಂದರವಾದ ಸಾಹಿತ್ಯ ಕೃತಿಗಳು ಬರೆದಿಡುವುದನ್ನು ಮಾನವ ಕಲ್ತ್ಕೊಳ್ತಾನೆ, ಜ್ಞಾನ ಭಂಡಾರ ಭದ್ರವಾಗ್ತದೆ. ಸೊ ಇವೆಲ್ಲ ಇದಕ್ಕೆ ಉತ್ತರವಾಗಿರ್ತದೆ. ನೆಕ್ಸ್ಟ್ ಕನ್ನಡ ಭಾಷೆ ಹದಗೊಂಡಿದ್ದು ಹೇಗೆ? So this is most repeated question. ಅನೇಕ ಕವಿಗಳು ಕನ್ನಡ ಕೃತಿಯ ಅಭಿವೃದ್ಧಿ ಹೊಂದಬೇಕಾದರೆ ಕನ್ನಡ ಪದಗಳ ಬಳಕೆ ಹೆಚ್ಚಾಗಬೇಕೆಂದು ಸಾರಿದ್ದಾರೆ. ಬಸವೇಶ್ವರ, ಅಲ್ಲಮ ಪ್ರಭು, ಚಾಮರಸ, ಕುಮಾರವ್ಯಾಸ, ಪುರಂದರದಾಸ ಇವರು ಸುಲಭದ ಮಾರ್ಗವನ್ನೇ ತುಳಿತಾರೆ. ತಮ್ಮ ಅನುಭವ ಸಾರವನ್ನು ಸುಲಭವೂ ಸುಲಲಿತವೂ ಸಹಜವೂ ಆದ ಮಾತುಗಳಿಂದ ಮನಮುಟ್ಟುವಂತೆ ವ್ಯಕ್ತಪಡಿಸಿದ್ದಾರೆ. ಹೀಗೆ ಕನ್ನಡ ಭಾಷೆ ಹದಗೊಂಡಿದೆ. ನೆಕ್ಸ್ಟು ಆಂಗ್ಲ ಭಾಷೆ ವ್ಯಾಪ್ತಿಯಾಗಲು ಕಾರಣವೇನು? ಸೊ ಇದಿಷ್ಟು ನಿಮಗೆ ಈ ಪಾಠದಲ್ಲಿ ಬರುವಂತಹ ಪ್ರಶ್ನೆಗಳು. ನೆಕ್ಸ್ಟು ವ್ಯಾಘ್ರಗೀತೆ. ಸೊ ಇದರಲ್ಲಿ ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ಸ್ ಯಾವುದಪ್ಪ ಅಂತ ಹೇಳಿದ್ರೆ, ಮದಲಿಂಗನ ಕಣಿವೆಯಲ್ಲಿ ಬರುವಾಗ ಶಾನುಭೋಗರು ಏನೆಂದು ಯೋಚಿಸಿದರು? So very important. So ಶಾನುಭೋಗರು ಹಳ್ಳಿಯಿಂದ ತಲುಪಬೇಕಾದ್ರೆ ಮದಲಿಂಗನ ಕಣಿವೆಯನ್ನು ದಾಟಿ ಹೋಗಬೇಕು. ಸ್ವಲ್ಪ ದೊಡ್ಡ ಹೆಜ್ಜೆ ಹಾಕಿದರೆ ಊಟದ ಹೊತ್ತಿಗೆ ಊರಿಗೆ ಸೇರಿಕೊಳ್ಬೋದು ಅಂತ ಹೇಳಿ ಯೋಚಿಸ್ತಾರೆ. ಹುಲಿಯು ಹಿಂದಿನಿಂದ ಹಾರಿಕೊಳ್ಳದಿರಲು ಕಾರಣಗಳೇನು? ಸೊ ಅದಕ್ಕೆ ಉತ್ತರ ಇಲ್ಲಿದೆ ನೋಡಿ ಮಕ್ಕಳ. ಸೊ ಭರತಖಂಡದ ಹುಲಿಗಳ ಧರ್ಮದ ಶ್ರದ್ಧೆಯನ್ನು ಅನುಸರಿಸಿ ಬೇಟೆಯಾಡುತ್ತವೆ. ಶ್ರೀರಾಮ ವ್ಯಾಸರಿದ್ದಂತಹ ಈ ಭಾರತ ಭೂಮಿಯಲ್ಲಿ ಜನಿಸಿದ ಹುಲಿಗಳು ಅಧರ್ಮದಿಂದ ನಡೆದುಕೊಳ್ಳುವುದಿಲ್ಲ. ಭರತಖಂಡದ ಹುಲಿಗಳು ಹಿಂದಿನಿಂದ ಹಾರಿಕೊಳ್ಳುವುದಿಲ್ಲ. ಶತ್ರುವನ್ನಾದರೂ ಸರಿಯೇ ಆತ ಬೆನ್ನು ತಿರುಗಿಸಿರುವಾಗ ಕೊಲ್ಲುವುದು ಧರ್ಮವಲ್ಲ ಅಂತ ಹೇಳಿ ಯೋಚನೆ ಮಾಡುತ್ತದೆ. ನೆಕ್ಸ್ಟ್ ಶಾನುಭೋಗರು ಮೂರ್ಛೆಯಲ್ಲಿ ಬಿದ್ದಾಗ ನಡೆದ ಘಟನೆಗಳನ್ನು ವಿವರಿಸಿ. ಸೊ ಇದನ್ನು ತುಂಬ ಬಾರಿ ಮಕ್ಕಳ 4 ಅಂಕಕ್ಕೂ ಸಹ ಕೇಳ್ತಾರೆ. ಹಾಗಾಗಿ ಇದಿಷ್ಟು ಪಾಯಿಂಟ್ಸನ್ನು ನೀವು ಪ್ರಾಕ್ಟೀಸ್ ಮಾಡ್ಕೊಳ್ಳೇಬೇಕಾಗ್ತದೆ. ಸಮ್ಟೈಮ್ಸ್ 2 ಮಾರ್ಕ್ಸಿಗೆ ಕೇಳಿದಾಗ ಸ್ವಲ್ಪ ಬರೀರಿ. ಸೊ ಹೆಚ್ಚಾಗಿ ಇದನ್ನು 4 ಅಂಕಕ್ಕೆ ಕೇಳ್ತಾರೆ. ಹಾಗಾಗಿ ಇದನ್ನು ಪ್ರಾಕ್ಟೀಸನ್ನು ಮಾಡ್ಕೋಬೇಕು ಮಕ್ಕಳ. ನೆಕ್ಸ್ಟು ಭಾಗ್ಯಶಿಲ್ಪಿಗಳು. ಸೊ ಈ ಪಾಠದಲ್ಲಿ ನಮಗೆ ಹೆಚ್ಚಾಗಿ ಕೇಳುವಂಥದ್ದು ನಾಲ್ವಡಿ ಕೃಷ್ಣರಾಜರ ಒಡೆಯರ ಕಾಲದಲ್ಲಿ ಯಾವ ಕ್ಷೇತ್ರಗಳು ಸ್ವಯಂ ಆಡಳಿತ ಕ್ಷೇತ್ರಗಳಾದವು? ಗ್ರಾಮ ನಿರ್ಮಲೀಕರಣ, ವೈದ್ಯ ಸಹಾಯ, ವಿದ್ಯಾಪ್ರಚಾರ, ನೀರಿನ ಸೌಕರ್ಯ ಮತ್ತು ಪ್ರಯಾಣ ಸೌಲಭ್ಯಗಳು. ನೆಕ್ಸ್ಟು ನಾಲ್ವಡಿ ಕೃಷ್ಣರಾಜ ಒಡೆಯರ ಕಾಲದಲ್ಲಿ ಯಾವ ಯಾವ ನೀರಾವರಿ ಯೋಜನೆ ಕಾರ್ಯರೂಪಕ್ಕೆ ಬರ್ತವೆ? ಸೊ ಇದನ್ನು ಸಹ ಕೇಳ್ತಾರೆ. ವಾಣಿವಿಲಾಸ ಸಾಗರ ಅಣೆಕಟ್ಟು, ಕೃಷ್ಣರಾಜ ಸಾಗರ ಅಣೆಕಟ್ಟು. ನೆಕ್ಸ್ಟ್ ಶಿಕ್ಷಣದ ಬಗ್ಗೆ ವಿಶ್ವೇಶ್ವರಯ್ಯವರು ಏನು ಹೇಳಿದ್ದಾರೆ? ಸೊ ಈ ಪ್ರಶ್ನೆ. ನೆಕ್ಸ್ಟ್ ನೆಹರೂರವರು ಸರ್ ಎಂ ವಿಶ್ವೇಶ್ವರಯ್ಯವರ ಬಗ್ಗೆ ಏನೆಂದು ಹೇಳಿದ್ದಾರೆ? ಸೊ ಈ ಪ್ರಶ್ನೆಯೂ ಸಹ ಕೇಳ್ತಾರೆ, ಹಾಗಾಗಿ ನೋಡ್ಕೊಳ್ಳಿ. ಸೊ ನೆಕ್ಸ್ಟ್ ಹಣಕಾಸು ನೀತಿಯಲ್ಲಿ ವಿಶ್ವೇಶ್ವರಯ್ಯ ಅವರು ಮಾಡಿದ್ದ ಮಾರ್ಪಾಡುಗಳು ಯಾವ್ಯಾವು? ಸೊ ಇದಿಷ್ಟು ನಿಮಗೆ 2 ಅಂಕಕ್ಕೆ ಬರುವಂಥ ಪ್ರಶ್ನೆಗಳು. ಸೊ ಈ ಪಾಠದಿಂದ ನಿಮಗೆ 4 ಅಂಕಕ್ಕೂ ಸಹ ಕೇಳ್ತಾರೆ ಮಕ್ಕಳ. ಸೊ ಮೈಸೂರು ಮಾದರಿ ರಾಜ್ಯ ಎನಿಸಿಕೊಳ್ಳೋದು ಅದನ್ನು ವಿವರಿಸಿ ಅಂತ ಕೇಳ್ತಾರೆ, ಅಥವಾ ವಿಶ್ವೇಶ್ವರಯ್ಯ ಅವರು ಆರ್ಥಿಕ ಮತ್ತು ಶೈಕ್ಷಣಿಕ ಪ್ರಗತಿಗೆ ನೀಡಿದಂಥ ಕೊಡುಗೆಗಳನ್ನು ಸಹ ಕೇಳ್ತಾರೆ. ಹಾಗಾಗಿ ಅದನ್ನು ಆಮೇಲೆ ಹೇಳ್ತೀನಿ. ನೆಕ್ಸ್ಟ್ ಎದೆಗೆ ಬಿದ್ದ ಅಕ್ಷರ, ಇದರಲ್ಲಿ ಕೇಳುವಂಥದ್ದು ಅಶೋಕ್ ಪೈ ಹೇಳಿದಂತಹ ಸಂಶೋಧನಾ ಸತ್ಯವೇನು? ನೆಕ್ಸ್ಟ್ ವಚನಕಾರರ ದೃಷ್ಟಿಯಲ್ಲಿ ಅರಿವು ಎಂದರೆ ಏನು? ಸೊ ಈ ಒಂದು ಪ್ರಶ್ನೆಗಳು ಮೋಸ್ಟ್ ರಿಪೀಟೆಡ್. ಸೊ ವಚನಕಾರರ ದೃಷ್ಟಿಯಲ್ಲಿ ಅರಿವು ಎಂದರೆ ತನ್ನಷ್ಟಕ್ಕೆ ತಾನು ಇರುವ ಕೇವಲ ತಿಳುವಳಿಕೆ ಮಾತ್ರವಲ್ಲ, ತಿಳುವಳಿಕೆ ಜ್ಞಾನ ಮಾತ್ರವಲ್ಲ, ಅದು ಕ್ರಿಯೆಯ ಅನುಭವದಿಂದ ಒಡಮೂಡಿ ಬರುವುದು. ಕೇಳಿ ತಿಳಿದುದಲ್ಲ, ಕ್ರಿಯೆಯಲ್ಲಿ ಮೂಡಿದ ತಿಳುವಳಿಕೆ, ಅದು ತರ್ಕವಲ್ಲ, ನಡೆಯಿಂದ ನುಡಿ ಹುಟ್ಟಿದರೆ ಅದು ಅರಿವು ಹೇಳಲಾಗಿದೆ. ಸೊ ಈ ಪ್ರಶ್ನೆ ಮೋಸ್ಟ್ ರಿಪೀಟೆಡ್, ಏಕೆಂದರೆ ನಿಮಗೆ ಗೊತ್ತಾಗ್ತಿದೆ ಮಾಡೆಲ್ ಕ್ವಶನ್ ಪೇಪರ್ಸ್ ಇರ್ಬೋದು. ಹಾಗಾಗಿ ಈಗ ಆನ್ಯುವಲ್ ಎಕ್ಸಾಮ್ಸ್ಗಳಿಗೆ ಬರುವಂಥ ಪ್ರಶ್ನೆ ಪತ್ರಿಕೆಗಳಲ್ಲೆಲ್ಲ ಈ ಪ್ರಶ್ನೆ ಬಹಳ ಬಾರಿ ರಿಪೀಟ್ ಆಗಿರೋದ್ರಿಂದ ಇದನ್ನು ಹೆಚ್ಚಾಗಿ ಪ್ರಾಕ್ಟೀಸನ್ನು ಮಾಡ್ಕೋಬೇಕಾಗ್ತದೆ. ನೆಕ್ಸ್ಟು ಪದ್ಯದಿಂದ ಇಲ್ಲಿ ಸಂಕಲ್ಪ ಗೀತೆ. ಸೊ ಈ ಪದ್ಯದಲ್ಲಿ ಬರುವಂತಹ 2 ಅಂಕದ ಮೋಸ್ಟ್ ರಿಪೀಟೆಡ್ ಕ್ವಶನು, ಹಡಗನ್ನು ಯಾವುದು ಬೆಳಕಿಗೆ ಮುನ್ನಡೆಸಬೇಕಾಗಿದೆ, ಕಾಡುಗಳಿಗೆ ಹೇಗೆ ಮುಟ್ಟಬೇಕಿದೆ? ಸೊ ಈ ಪ್ರಶ್ನೆಗಳನ್ನು ನಿಮಗೆ 2 ಅಂಕಕ್ಕೆ ಸಂಕಲ್ಪ ಗೀತೆಗಳಿಂದ ಕೇಳುವ ಸಾಧ್ಯತೆಗಳಿದ್ದಾವೆ. ನೆಕ್ಸ್ಟ್ ಇದರಲ್ಲಿ ಹೊಸ ಭರವಸೆಗಳನ್ನು ಮೂಡಿಸಿ ಯಾವುದರ ನಡುವೆ ಸೇತುವೆಯಾಗಬೇಕಾಗಿದೆ, ಇದನ್ನು ಈ ಸಂಕಲ್ಪ ಗೀತೆಯಿಂದ ಹೆಚ್ಚಾಗಿ ಕೇಳಲಾಗ್ತಾ ಇದೆ ಮಕ್ಕಳ. ನೆಕ್ಸ್ಟ್ ನಾಳಿನ ಕನಸನ್ನು ಬಿತ್ತಬೇಕಾದರೆ ನಾವು ಹೇಗೆ ಬದುಕಬೇಕು? ಸೊ ನೋಡಿ, ನಾಳಿನ ಕನಸನ್ನು ಬಿತ್ತಬೇಕಾದರೆ ಮತಪಥಗಳೆಲ್ಲವನ್ನ ನಮ್ಮ ಉತ್ತಮ ಜೀವನಕ್ಕೆ ಬೆಳಕಾಗಬಲ್ಲ ಮಾರ್ಗಗಳೆಂದು ತಿಳಿದು ಎಚ್ಚರಿಕೆಯಲ್ಲಿ ನಾವು ಬದುಕಬೇಕು. ಭಯ ಮತ್ತು ಸಂಶಯಗಳಿಂದ ಮುಸುಕಾಗಿರುವ ಮನದ ಕಣ್ಣಿನಲ್ಲಿ ಭವಿಷ್ಯದ ಕನಸನ್ನು ಬಿತ್ತುತ್ತಾ ಬದುಕು ನಡೆಸಬೇಕು. ಇದಿಷ್ಟು ಅದರಲ್ಲಿ ಬಂದಂಥ ಪ್ರಶ್ನೆಗಳು. ನೆಕ್ಸ್ಟು ಹಕ್ಕಿ ಹಾರುತ್ತಿದೆ ನೋಡಿದ್ರೆ ಇದರಲ್ಲಿ 2 ಅಂಕಕ್ಕೆ ಕೇಳುವಂಥ ಪ್ರಶ್ನೆಗಳು ಹೆಚ್ಚಾಗಿ ಹಕ್ಕಿಯ ಹಾರಾಟವನ್ನು ಆಕಾಶಕ್ಕೆ ಹೇಗೆ ಹೋಲಿಸಿದ್ದಾರೆ, ಹೊಸಗಾಲದ ಹಸು ಮಕ್ಕಳ ಹಕ್ಕಿ ಹೇಗೆ ಅರಸಿದೆ, ಕಾಲವು ಯುಗ ಯುಗಗಳ ಹಣೆ ಬರಹವನ್ನು ಅಳಿಸಿ ಹಾಕಿ ಹೊಸತನವನ್ನು, ಹೊಸ ಹಣೆಬರವನ್ನು ಬರೆದು ಎಲ್ಲರಿಗೂ ಬದಲಾವಣೆಯಾಗುವ ಒಳ್ಳೆಯ ಭಾಗ್ಯವನ್ನು ತೆರೆದುಕೊಟ್ಟಿದೆ. ಹಾಗೆಯೇ ರೆಕ್ಕೆಯ ಬೀಸುತ್ತಾ ಮೇಲಕ್ಕೆ ಹಾರುತ್ತಾ ಹೊಸಗಾಲದ ಹಸು ಮಕ್ಕಳಿಗೆ ಹೊಸ ಚೇತನವನ್ನು ನೀಡುತ್ತಾ ಉತ್ತಮ ಭವಿಷ್ಯಕ್ಕಾಗಿ ಶುಭ ಹಾರೈಸಿದೆ. ಸೊ ಈ ಪ್ರಶ್ನೆ. ನೆಕ್ಸ್ಟು, ಹಕ್ಕಿಯು ಯಾವ ಮೇರೆ ಮೀರಿ ನೀರನ್ನು ಹೀರಿದೆ? ಸೊ ಬೆಳ್ಳಿಯ ಹಳ್ಳಿಯ ಮೇರೆಯನ್ನು ಮೀರಿದೆ, ತಿಂಗಳೂರಿನ ನೀರನ್ನು ಹೀರಿದೆ. ಸೊ ಇದಿಷ್ಟು ಹಕ್ಕಿ ಹಾರತೆ ನೋಡಿದ ಪದ್ಯದಲ್ಲಿ ಬರುವ ಪ್ರಶ್ನೆಗಳು. ಕೌರವೇಂದ್ರನ ಕೊಂದೆ ನೀನು. ಸೊ ಕೃಷ್ಣನು ಕರ್ಣನ ಮನದಲ್ಲಿ ಯಾವ ರೀತಿಯ ಭಯವನ್ನ ಬಿತ್ತಿದನು? ಸೊ ಇದನ್ನ ಕೇಳ್ತಾರೆ. ಕುಂತಿ ಮಾದ್ರಿಯರು ಯಾರ್ಯಾರ ಅನುಗ್ರಹದಿಂದ ಮಕ್ಕಳನ್ನ ಪಡೆದರು? ಸೊ ಕುಂತಿ ಸೂರ್ಯದೇವನ ಅನುಗ್ರಹದಿಂದ ಕರ್ಣನನ್ನ ಪಡಿತಾಳೆ, ಯಮಧರ್ಮನ ಅನುಗ್ರಹದಿಂದ ಧರ್ಮರಾಯ, ವಾಯುದೇವನ ಅನುಗ್ರಹದಿಂದ ಭೀಮ, ಇಂದ್ರದೇವನ ಅನುಗ್ರಹದಿಂದ ಅರ್ಜುನನನ್ನ ಪಡಿತಾಳೆ, ಮಾದ್ರಿ ಅಶ್ವಿನಿ ದೇವತೆಯ ಅನುಗ್ರಹದಿಂದ ನಕುಲ ಸಹದೇವರನ್ನ ಪಡಿತಾಳೆ. ನೆಕ್ಸ್ಟ್ ವೆರಿ ಇಂಪಾರ್ಟೆಂಟ್, ಕೃಷ್ಣನು ಆಮಿಷಗಳನ್ನು ಒಡ್ಡಿದಾಗ ಕರ್ಣನ ಮನದಲ್ಲಿ ಮೂಡಿದ ಭಾವನೆಗಳೇನು? ಸೊ ಇದನ್ನ 4 ಅಂಕಕ್ಕೂ ಸಹ ಎಕ್ಸ್ಪ್ಲೈನ್ ಮಾಡಲಿಕ್ಕೆ ಕೇಳ್ತಾರೆ. ಕೃಷ್ಣನು ಕೌರವೇಂದ್ರನನ್ನು ಕೊಂದನು ಎಂದು ಕರ್ಣ ಹೇಳಲು ಕಾರಣವೇ? ಸೊ ಮೋಸ್ಟ್ ಇಂಪಾರ್ಟೆಂಟ್, 2 ಮಾರ್ಕ್ಸಲ್ಲೂ ಸಹ ಬರ್ತದೆ. ಯುದ್ಧದ ವಿಚಾರದಲ್ಲಿ ಕರ್ಣನ ತೀರ್ಮಾನವೇನು? ಸೊ ಇದಿಷ್ಟು ಕೌರವೇಂದ್ರನ ಕೊಂದೆ ನೀನು ಈ ಒಂದು ಪದ್ಯ ಭಾಗದಲ್ಲಿ ಬಂದಂತಹ ಪ್ರಶ್ನೆಗಳು ಮಕ್ಕಳ, ವೆರಿ ಇಂಪಾರ್ಟೆಂಟ್. ನೆಕ್ಸ್ಟ್ ಚಲಮನೆ ಮೆರವೆಂ. ಸೊ ಇದರಲ್ಲಿ ತಾನು ಹೋರಾಡುತ್ತಿರುವುದು ನೆಲಕ್ಕಲ್ಲ ಜಲಕ್ಕೆ ಎಂಬುದನ್ನು ದುರ್ಯೋಧನ ಹೇಗೆ ವಿವರಿಸುತ್ತಾನೆ? ಈ ನೆಲದೊಡೆ ನಾನು ಸಹಬಾಳ್ವೆ ಮಾಡುವುದಿಲ್ಲ ಎಂದು ದುರ್ಯೋಧನ ಯಾಕೆ ಹೇಳ್ತಾನೆ, ಆ ಪ್ರಶ್ನೆ. ಮತ್ತೆ ಪಾರ್ಥ ಭೀಮರ ಬಗೆಗೆ ದುರ್ಯೋಧನರ ಅಭಿಪ್ರಾಯ. ಸೊ ಇದಿಷ್ಟು 3 ಪ್ರಶ್ನೆಗಳು ನಿಮಗೆ 2-3 ವಾಕ್ಯಗಳಲ್ಲಿ ಬರುವಂತಹದ್ದು. ನೆಕ್ಸ್ಟು ಪೂರಕ ಪಾಠಕ್ಕೆ ಬಂದರೆ ವಸಂತ ಮುಖ ತೋರಲಿಲ್ಲ, ಅದರಲ್ಲಿ ಮೋಸ್ಟ್ ಇಂಪಾರ್ಟೆಂಟ್ ವಸಂತ ಮುಖ ತೋರಲಿಲ್ಲ ಕವನದಲ್ಲಿ ಪ್ರಕೃತಿಯ ಸಂಭ್ರಮ ಹೇಗೆ ವ್ಯಕ್ತವಾಗಿದೆ, ತುಂಬ ಬಾರಿ ಕೇಳ್ತಾರೆ ಮಕ್ಕಳ ಈ ಒಂದು ಪ್ರಶ್ನೆಯನ್ನು. ನೆಕ್ಸ್ಟು ಪುಟ್ಟ ಪೋರಿಯ ಯಜಮಾನನ ಮನೆಯಲ್ಲಿ ಯಾವ ರೀತಿಯ ಸಂಭ್ರಮವಿದೆ? ಸೊ ಈ ಕ್ವಶನ್, ಪುಟ್ಟ ಪೋರಿಯ ಮನೆಯ ಪರಿಸ್ಥಿತಿ ಹೇಗಿದೆ, ಪುಟ್ಟ ಪೋರಿ ಹೇಗೆ ಮುಖ ವಿಸ್ಮಿತಳಾಗಿದ್ದಾಳೆ? ಸೊ ಇದಿಷ್ಟು ಪ್ರಶ್ನೆಗಳನ್ನು ನೀವು ಈ ಒಂದು ಇದರಿಂದ ವಸಂತ ಮುಖ ತೋರಲಿಲ್ಲ ಪಾಠದಲ್ಲಿ ನೋಡ್ಕೋಬೇಕು, ಪೂರಕ ಪಾಠದಲ್ಲಿ. ನೆಕ್ಸ್ಟ್ ಭಗತ್ ಸಿಂಗ್ ಅದಕ್ಕೆ ಬಂದರೆ, ಭಗತ್ ಸಿಂಗ್ ಜಲಿಯನ್ ವಾಲಾಬಾಗ್ ಮಣ್ಣಿನ ಕುರಿತು ತನ್ನ ತಂಗಿಗೆ ಏನೆಂದು ಹೇಳ್ತಾಳೆ? Most important question. Bhagat Singh Jallianwala Bagh ಮಾರಣ ಹೋಮದಿಂದ ತೆಗೆದುಕೊಂಡಂತಹ ಕಾರಣ ಏನು? ಸೊ ಅದನ್ನ ನೋಡ್ಕೊಳ್ಳಿ. ನೆಕ್ಸ್ಟ್ ಭಗತ್ ಸಿಂಗ್ ಅಮರನಾದದ್ದು ಹೇಗೆ? ಸೊ ಅವನು ಯಾವ ರೀತಿ ಇರ್ತಾನೆ ಅದನ್ನ, ಮತ್ತು ಹುತಾತ್ಮರಿಗೆ ಗೌರವ ಸಲ್ಲಿಸಿದ್ದು ಹೇಗೆ? ಸೊ ಇದಿಷ್ಟನ್ನ ನೀವು ಈ ಪಾಠದಿಂದ ನೋಡ್ಕೋಬೇಕಾಗುತ್ತೆ. ವೆರಿ ಇಂಪಾರ್ಟೆಂಟ್ ಕ್ವಶನ್ಸ್ ಮಕ್ಕಳ. ನೆಕ್ಸ್ಟ್ ಉದಾತ್ತ ಚಿಂತನೆಗಳು. ಸೊ ಇದರಲ್ಲಿ ಕ್ರಿಯಾ ಸ್ವಾತಂತ್ರ್ಯ ಎಂದರೇನು, ರಾಜಕೀಯ ಸ್ವಾತಂತ್ರ್ಯದ ಮಹತ್ವವೇನು, ಅಂದವಾದ ಬೆರವಣಿಗೆಯ ಬಗೆಗೆ ಗಾಂಧೀಜಿಯವರ ಅಭಿಪ್ರಾಯವನ್ನು most important. Next unto this last ಕೃತಿ ಗಾಂಧೀಜಿಯವರ ಮೇಲೆ ಯಾವ ಪರಿಣಾಮವನ್ನು ಬೀರಿತು? ಸೊ ಇದಿಷ್ಟು ಪ್ರಶ್ನೆಗಳು ನಮಗೆ ಉದಾತ್ತ ಚಿಂತನೆಗಳು ಅದರಲ್ಲಿ ಹೆಚ್ಚು ಬಾರಿ ರಿಪೀಟೆಡ್ ಆಗಿ ಬರ್ತವೆ. ವಿವೇಕಾನಂದರ ದೃಷ್ಟಿಯಲ್ಲಿ ದೇಶದ ಪ್ರಗತಿ ಸ್ಥಿರವಾಗುವುದು ಯಾವಾಗ, ಬಾಳಿನಲ್ಲಿ ತೃಪ್ತಿ ದೊರಕಬೇಕಾದರೆ ಏನು ಮಾಡಬೇಕೆಂದು ವಿವೇಕಾನಂದ ಅಭಿಪ್ರಾಯಪಟ್ಟಿದ್ದಾರೆ.
ಸೊ ಇದಿಷ್ಟು ಪ್ರಶ್ನೆಗಳನ್ನು ನೋಡ್ಕೊಳ್ಳಿ. ನೆಕ್ಸ್ಟು ಯುದ್ಧಕ್ಕೆ ಬಂದರೆ ಡಾಕ್ಟರ್ ವಿಮಾನದ ಪೈಲಟ್ ಏನು ಹೇಳ್ತಾನೆ? ನೆಕ್ಸ್ಟು ಮಹಿಳೆಯ ಆರ್ತನಾದ ಕೇಳಿ ರಾಹಿಲನ ಮನದಲ್ಲಿ ಮೂಡಿದ ಪ್ರಶ್ನೆಗಳು ಯಾವ್ಯಾವು? ಈ ಮಹಿಳೆ ಯಾವ ರೀತಿಯ ಅಪಾಯದಲ್ಲಿ ಸಿಲುಕಿದ್ದಾಳೆ? ಮನೆಯೊಳಗೆ ಏನು ಸಂಭವಿಸಿದೆ? ತಾನೀಗ ಈ ಕದವನ್ನು ತಟ್ಟಿದರೆ ಏನಾಗುತ್ತದೆ? ಬ್ಲ್ಯಾಕ್ಔಟ್ ನಿಯಮ ಪಾಲಿಸುವ ಸಂದರ್ಭದಲ್ಲಿ ಈ ಮನೆಯೊಳಗೆ ಯಾವ ರೀತಿಯ ಕ್ರೌರ್ಯ ನಡೆಯುತ್ತಿದೆ ಎಂಬೆಲ್ಲ ರೀತಿಯ ಪ್ರಶ್ನೆಗಳು ಅವನ ಮನದಲ್ಲಿ ಮೂಡ್ತವೆ. ಮುದುಕಿಯು ರಾಹಿಲನ ಬಳಿ ಯುದ್ಧದ ಬಗೆಗೆ ತಿರಸ್ಕಾರದಿಂದ ನುಡಿದ ಮಾತುಗಳು ಏನೇನು? ಸೊ ಇದಿಷ್ಟನ್ನು ನೀವು ಬರೀಬೇಕು. ನಿರ್ಜೀವವಾಗಿರುವ ಮಗುವನ್ನು ನೋಡಿ ಮುದುಕಿ ನಿರಾಶೆಯಿಂದ ಹೇಳಿದ್ದೇನು. ಸೊ ಇದಿಷ್ಟು ಮಕ್ಕಳ ಯುದ್ಧದಲ್ಲಿ ಬಂದಂತಹ ಪ್ರಶ್ನೆಗಳು. ನೆಕ್ಸ್ಟ್ ಶಬರಿ. ಸೊ ಈ ಪಾಠದಲ್ಲಿ ರಾಮನು ಗಿರಿವನವನ್ನ ಏನೆಂದು ಪ್ರಾರ್ಥಿಸ್ತಾನೆ? ಸೊ ಅದನ್ನು ಸಹ ತುಂಬ ಬಾರಿ ಕೇಳ್ತಾರೆ. ಲಕ್ಷ್ಮಣ ಅಣ್ಣನನ್ನ ಹೇಗೆ ಸಂತೈಸಿದನು? So repeated questions. ರಾಮನ ಸ್ವಾಗತಕ್ಕಾಗಿ ಶಬರಿ ಮಾಡಿಕೊಂಡ ಸಿದ್ಧತೆಗಳೇನು? ಶಬರಿಯ ರಾಮ ಲಕ್ಷ್ಮಣರನ್ನ ಉಪಚರಿಸಿದ ರೀತಿಯನ್ನ ವಿವರಿಸಿ. ಆತಿಥ್ಯ ಸ್ವೀಕರಿಸಿದ ರಾಮ ಲಕ್ಷ್ಮಣರು ಶಬರಿಗೆ ಏನು ಹೇಳ್ತಾರೆ? ಸೊ ಇದಿಷ್ಟು ಶಬರಿ ಪಾಠದಲ್ಲಿ ಬಂದಂತಹ ಇಂಪಾರ್ಟೆಂಟ್ ಕ್ವಶನ್ಸ್. ನೆಕ್ಸ್ಟ್ ಲಂಡನ್ ನಗರದಲ್ಲಿ ಬಂದರೆ ವೋಲ್ವರ್ತ್ ಅಂಗಡಿಯಲ್ಲಿ ಸಿಗುವಂತಹ ವಸ್ತುಗಳು ಯಾವ್ಯಾವು? ಲಂಡನ್ನಿನ ಹೆಣ್ಣು ಮಕ್ಕಳು ಯಾವ ಯಾವ ಕೆಲಸಗಳಲ್ಲಿ ನಿರತಯುಕ್ತರಾಗಿದ್ದಾರೆ? ನೆಕ್ಸ್ಟ್ ಟೊಪ್ಪಿಗೆಯ ವಿಶೇಷತೆಯನ್ನು ಲೇಖಕರು ಹೇಗೆ ದಾಖಲಿಸಿದ್ದಾರೆ? ಸೊ ಈ ಪ್ರಶ್ನೆಯನ್ನ ತುಂಬ ಬಾರಿ ಕೇಳ್ತಾರೆ. ನೆಕ್ಸ್ಟ್ ಪೊಯೆಟ್ ಕಾರ್ನರ್ನಲ್ಲಿ ಯಾವ ಯಾವ ಕವಿಗಳ ಸಮಾಧಿಗಳಿವೆ? ಸೊ ಇದನ್ನ ಕೇಳ್ತಾರೆ ಮಕ್ಕಳ. ನೆಕ್ಸ್ಟ್ ಸಾಮ್ರಾಟರ ರಾಜ್ಯಾಭಿಷೇಕವಾಗುವಾಗ ಸಿಂಹಾಸನದ ಮೇಲಿರುವ ಕಲ್ಲುಪಾಟಿಯ ವಿಶೇಷತೆಗಳೇನು? ಸೊ ಇದಿಷ್ಟು 4 ಪ್ರಶ್ನೆ ನಿಮಗೆ ಲಂಡನ್ ನಗರದಿಂದ most important questions and expected questions ಆಗಿರ್ತವೆ ಮಕ್ಕಳು, ಹಾಗಾಗಿ ನೋಡ್ಕೊಳ್ಳಿ. ಅಗ್ನಿಭೂತಿ ವಾಯುಭೂತಿಯರ ಕತೆಗೆ ಬಂದರೆ ರಾಜ್ಯಸಭೆಯಲ್ಲಿ ಅಗ್ನಿಭೂತಿ ವಾಯುಭೂತಿಯರನ್ನು ಮೂರ್ಖರೆಂದು ತೀರ್ಮಾನಿಸಿದ್ದೇಕೆ? ನೀವು ಯಾವ ವಿದ್ಯೆಗಳನ್ನು ಬಲ್ಲಿರಿ? ಅಗ್ನಿಭೂತಿ ವಾಯುಭೂತಿಯರು ಸೂರ್ಯಮಿತ್ರರಿಂದ ಕಲಿತಂತಹ ವಿದ್ಯೆಗಳು ಯಾವ್ಯಾವು? ಸೂರ್ಯಮಿತ್ರನು ಅಗ್ನಿಭೂತಿ ವಾಯುಭೂತಿಯರಿಗೆ ವಿದ್ಯಾಭ್ಯಾಸದ ನಂತರ ಮಾವನೆಂದು ಹೇಳಲು ಕಾರಣವೇನು? ಸೂರ್ಯಮಿತ್ರ ಮಾವನೆಂದು ತಿಳಿದಾಗ ವಾಯುಭೂತಿಯ ಪ್ರಕ್ರಿಯೆ ಹೇಗಿತ್ತು? ಸೊ ಇದಂತೂ ನಾಲ್ಕನೇ ಪ್ರಶ್ನೆ ಅಂತೂ ಮೋಸ್ಟ್ ರಿಪೀಟೆಡ್ ಆಗಿ ಕೇಳ್ತಾರೆ ಮಕ್ಕಳ, ಹಾಗಾಗಿ ಇದನ್ನು ನೋಡ್ಕೊಳ್ಳಿ. ನೆಕ್ಸ್ಟು ಹಸಿರು ಈ ಒಂದು ಪದ್ಯಕ್ಕೆ ಬಂದರೆ ಕುವೆಂಪು ಅವರು ಪ್ರಕೃತಿಯ ಯಾವ ಯಾವ ಅಂಶಗಳಲ್ಲಿ ಹಸುರನ್ನು ಗುರುತಿಸಿದ್ದಾರೆ ಅದು. ನೆಕ್ಸ್ಟು ಕವಿಗೆ ಯಾವ್ಯಾವುದರಲ್ಲಿ ಆಗಸದಿಂದ ಬಿಸಿಲವರೆಗೂ ಹಸಿರು ಕಾಣುತ್ತಿದೆ, ಹಸಿರು ಸಕಲೇಂದ್ರಿಯಗಳನ್ನು ವ್ಯಾಪಿಸಿದೆ ಎಂಬುದನ್ನು ಕವಿ ಹೇಗೆ ವರ್ಣಿಸಿದ್ದಾರೆ? This is most important question ಮಕ್ಕಳ, ತುಂಬ ಬಾರಿಯ ಕ್ವಶನ್ ರಿಪೀಟ್ ಆಗ್ತಾ ಇದೆ. ನೆಕ್ಸ್ಟು ಕವಿಯಾತ್ಮವು ಹಸಿರುಗುಟ್ಟಲು ಕಾರಣವಾದ ಹಿನ್ನೆಲೆಯ ಅಂಶಗಳು ಯಾವ್ಯಾವು? ಸೊ ಇದಿಷ್ಟು ಅದರಲ್ಲಿ ಬರುವಂಥದ್ದು. ನೆಕ್ಸ್ಟು ಅಲಗಲಿಯ ಬೇಡರು ಇದಕ್ಕೆ ಬಂದರೆ ಅಲಗಲಿಯ ಬೇಡರು ದಂಗೆ ಏಳಲು ಕಾರಣವೇನು? ಅಲಗಲಿಯ ದಂಡು ಬರಲು ಕಾರಣವೇನು? ದಂಡು ಹಲಗಲಿಯ ಮೇಲೆ ಹೇಗೆ ದಾಳಿ ಮಾಡಿತು? ಸೊ ಇವೆಲ್ಲ 2 ಅಂಕಕ್ಕೆ, ಈ ಪಾಠದಲ್ಲಂತೂ ಹೆಚ್ಚಾಗಿ 2 ಅಂಕಕ್ಕೆ ಬರ್ತದೆ. ಲಾವಣಿಗಳನ್ನು ಏಕೆ ವೀರಗೀತೆ ಎನ್ನಲಾಗಿದೆ? ಸೊ ಇದಿಷ್ಟು. ನೆಕ್ಸ್ಟ್ ವೀರಲವ ಪಾಠ ಪದ್ಯಕ್ಕೆ ಬಂದರೆ ವಾಲ್ಮೀಕಿ ಆಶ್ರಮಕ್ಕೆ ಯಜ್ಞಾಶ್ವವು ಬಂದ ಬಗೆಯನ್ನು ವಿವರಿಸಿ. ನೆಕ್ಸ್ಟ್ ಯಜ್ಞಾಶ್ವದ ಹಣೆಯ ಪಟ್ಟಿಯಲ್ಲಿ ಏನೆಂದು ಬರೆಯಲಾಗಿದೆ? ಕುದುರೆಯನ್ನು ಕಟ್ಟುವ ವಿಚಾರದಲ್ಲಿ ಮುನಿಸುತ್ತರಿಗೆ ಲವನಿಗೂ ನಡೆದ ಸಂವಾದ ವಿವರಿಸಿ. ಸೊ ಇದಿಷ್ಟು ಬರ್ತದೆ. ನೆಕ್ಸ್ಟ್ ಕೆಮ್ಮನೆ ಮೀಸೆ ಹೊತ್ತನೆ, ಇದರಲ್ಲಿ ಪರಶುರಾಮನು ಮಣ್ಣಿನ ಪಾತ್ರೆಯಲ್ಲಿ ಅರ್ಘ್ಯವನ್ನು ಕೊಡಲು ಕಾರಣವೇನು? ದ್ರುಪದನು ದ್ರೋಣರಿಗೆ ಗರ್ವದಿಂದ ಹೇಳಿದ ಮಾತುಗಳೇನು? ದ್ರೋಣನು ಶಪಥ ಮಾಡುವಾಗ ಹೇಳಿದ ಮಾತುಗಳು ಯಾವುವು? ಸೊ ಇದಿಷ್ಟು ನಿಮಗೆ ಈ ಒಂದು ಪದ್ಯದಿಂದ ಬಂದಂಥವು ಕೆಮ್ಮನೆ ಮೀಸೆ ಹೊತ್ತನೆ. ನೆಕ್ಸ್ಟ್ ವಚನಗಳಿಗೆ ಬಂದರೆ ಭಗವಂತನಲ್ಲಿ ಶರಣಾಗುವ ಭಾವ ಅಕ್ಕ ಮಹಾದೇವಿಯ ವಚನ ಹೇಗೆ ವ್ಯಕ್ತಗೊಂಡಿದೆ ತುಂಬ ಬಾರಿ ಕೇಳ್ತಾರೆ ಮಕ್ಕಳ. ಮತ್ತು ಅದರಲ್ಲಿ ಇವೆರಡು ಪ್ರಶ್ನೆ ಮೋಸ್ಟ್ ರಿಪೀಟೆಡ್, ಜ್ಞಾನಿ ಅಜ್ಞಾನಿಗಳ ಸಂಘದ ಬಗೆಗೆ ಅಕ್ಕ ಮಹಾದೇವಿಯ ಅಭಿಪ್ರಾಯ. ಸೊ ವಚನಗಳಿಂದ ಅದು ಮೋಸ್ಟ್ ರಿಪೀಟೆಡ್. ನಾನು ಪಾಸ ಬಿಟ್ಟ ಕತೆ. ಸೊ ಅದರಲ್ಲಿ ಪೈಗಳ ತಮ್ಮನ ನೂಲು ಮದುವೆಯ ದಿನ ಅಂಗಳದಲ್ಲಿ ಏನೇನು ಸಿದ್ಧತೆಗಳಾಗಿದ್ದವು, ಬಾಸೆಲ್ ಮಿಷನ್ ರವರು ಪ್ರಕಟಿಸಿದ ಯಾವ ಕೃತಿಗಳು ಲೇಖಕರು ಓದಿಕೊಂಡಿದ್ದರು, ಚಪ್ಪರ ಗದ್ದಲದ ನಡುವೆ ಗೋವಿಂದ ಪೈಯವರಿಗೆ ಕೇಳಿಸಿದ ಹಾಡನ್ನು ಬರೆಯಿರಿ. ಇದಿಷ್ಟು ಮೋಸ್ಟ್ ರಿಪೀಟೆಡ್ ಆಗಿ ಅಲ್ಲಿ ಕೇಳ್ತಾರೆ. ನೆಕ್ಸ್ಟ್ ಗುರುಪದೇಶಕ್ಕೆ ಬಂದರೆ ಗುರುಪದೇಶದ ಗುಣಗಳನ್ನು ಪಟ್ಟಿ ಮಾಡಿ, ರಾಜರ ಪ್ರಕೃತಿ ಹೇಗಿದೆ, ಕುರುಪದೇಶವು ಯಾರಿಗೆ ಮೆಚ್ಚುಗೆ ಆಗುವುದಿಲ್ಲ, ಅದನ್ನು ಹೆಚ್ಚಾಗಿ ನಿಮಗೆ 2 ಅಂಕಕ್ಕೆ ಕೇಳ್ತಾರೆ ಮಕ್ಕಳು. ಇದಿಷ್ಟು ನಿಮಗೆ 2 ಅಂಕಕ್ಕೆ ಬಂದಂಥವು. ನೆಕ್ಸ್ಟ್ ಅಲಂಕಾರಗಳು, ವೆರಿ ಇಂಪಾರ್ಟೆಂಟ್ ಅಲಂಕಾರಗಳು. ಸೊ ನೋಡಿ ನಿಮ್ಗೆ ಇವೆಲ್ಲ ರಿಪೀಟೆಡ್ ಆಗಿ ಕೇಳಿರವು. ನೀಚರಿಗೆ ಮಾಡಿದ ಉಪಕಾರವು ಹಾವಿಗೆ ಹಾಲೆರೆದಂತೆ, ಭೀಮ ದುರ್ಯೋಧನರು ಮದಗಜಗಳಂತೆ ಹೋರಾಡಿದರು. ಸೊ ನೋಡಿ ಇಲ್ಲಿ ಕಾಣಿಸ್ತಿದೆಯಲ್ಲ, ಇದಿಷ್ಟು ಉಪಮಾಲಂಕಾರ ಮಕ್ಕಳ. ಹಂತೆ, ಹಾಂಗ, ಓಲು ಓಲು ಇವೆಲ್ಲ ಬಂದರೆ ಉಪಮವಾಚಕಗಳಾಗಿ ಸೊ ಅವೆಲ್ಲ ಉಪಮಾಲಂಕಾರ ಆಗ್ತವೆ ಮಕ್ಕಳ. ಸೊ ರೂಪಕಾಲಂಕಾರ ಅಂದರೆ ಸೊ ಸೀತೆ ಕಮಲನೆ ಅಂತ ಹೇಳೋದು, ಅಂದರೆ ಅಲ್ಲಿ ಯಾವುದೇ ರೀತಿಯ ಹೋಲಿಕೆ ಇಲ್ಲ. ಸೊ ಡೈರೆಕ್ಟಾಗಿ ಈಗ ಸೀತೆಯ ಮುಖ ಕಮಲ ಅರಳಿತು, ಸೀತೆಯ ಮುಖ ಕಮಲನೇ ಅದೇ ರೀತಿ ಅರಳ್ತದೆ, ಕಮಲದಂಗೆ ಅರಳಿದೆ ಅಂತಲ್ಲ, ಕಮಲ ಅಂತಾನೆ ಹೇಳ್ತಾ ಇರೋದು. ಹಾಗಾಗಿ ಇದಿಷ್ಟು ನಿಮಗೆ ಉದಾಹರಣೆಗಳು ನೋಡ್ಕೊಳ್ಳಿ, ರೂಪಕಾಲಂಕಾರಕ್ಕೆ ಬರುವಂತಹ ಉದಾಹರಣೆಗಳಾಗ್ತವೆ. ದೃಷ್ಟಾಲಂಕಾರಕ್ಕೆ ಬಂದರೆ ಮಕ್ಕಳು ನಿಮಗೆ ನೆನಪಿಡ್ಕೋಬೇಕು, ಅರ್ಧ ವಿರಾಮ ಬಂದ್ಬಿಡ್ತವೆ. ಮಾತು ಬಲ್ಲವನಿಗೆ ಜಗಳವಿಲ್ಲ, ಊಟ ಬಲ್ಲವನಿಗೆ ರೋಗ. ಇಲ್ಲಿ ಏನಾಗ್ತದೆ, ಒಂದು ಇನ್ನೊಂದರ ಪ್ರತಿಬಿಂಬದ ಥರ ಬಿಂಬಿಸ್ತಾ ಇರುತ್ತೆ. ತಾಯಿಯಂತೆ ಸೀರೆ, ನೂಲಿನಂತೆ ಮಗಳು, ಉಪ್ಪಿಗಿಂತ ರುಚಿಲ್ಲ, ತಾಯಿಗಿಂತ ಬಂಧುವಿಲ್ಲ, ಇವೆಲ್ಲ ದೃಷ್ಟಾಲಂಕಾರಕ್ಕೆ ಬರುವಂಥವು. ನೆಕ್ಸ್ಟ್ ಉತ್ಪ್ರೇಕ್ಷಾಲಂಕಾರ ಹೆಚ್ಚಾಗಿ ಕೊಟ್ಟಿಲ್ಲ ಮಕ್ಕಳ. ಅರ್ಥಾಂತರ ಅನ್ಯಾಸಾಲಂಕಾರ, ಯಾಕೆಂದರೆ 2023 ಆರ್ 24 ಈ ಕ್ವಶನ್ಸ್ ಕೇಳಿದ್ರು ಮಕ್ಕಳ. ಆತನು ಪರೀಕ್ಷೆಯಲ್ಲಿ ಪ್ರಥಮ ಸ್ಥಾನ ಪಡೆದನು, ಪ್ರಿಪ್ರೇಟರಿಯಲ್ಲಿ ಕೇಳಿದರು, ಪಡೆದು ಉತ್ತೀರ್ಣನಾದನು, ಬುದ್ಧಿವಂತರಾದ ಮಕ್ಕಳಿಗೆ ಪರೀಕ್ಷೆಯೊಂದು ಲೆಕ್ಕವೇ. ಸೊ ಈ ರೀತಿ ಪ್ರಶ್ನೆಗಳು ಎರಡೆರಡು ವಾಕ್ಯ ಇರೋವೆಲ್ಲ ಅರ್ಥಾಂತರ ಅಲಂಕಾರಕ್ಕೆ ಬರ್ತವೆ ಮಕ್ಕಳ. ಸೊ ಹಾಗಾಗಿ ನೀವು ಮಾದರಿ ರಚನೆ ಕಲ್ತ್ಕೊಳ್ಳಿ. ಅಲಂಕಾರ ಬರಿಬೇಕು, ಲಕ್ಷಣ, ಉಪಮೇಯ, ಉಪಮಾನ, ಉಪವಾಚಕ, ಸಮಾನ ಧರ್ಮ ಮತ್ತು ಸಮನ್ವಯ, ಇದೇ ರೀತಿಯೇ ಬರಿಬೇಕು. ಸೊ ಅದಕ್ಕೆ ನಿಮಗೆ ನೋಡಿ ನೆಕ್ಸ್ಟ್ ಉದಾಹರಣೆಗಳನ್ನ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಒಳಗಿನ ಮಂದಿ ಗುಂಡು ಹೊಡೆದರೋ ಮುಂಗಾರಿನ ಸಿಡಿಲ ಸಿಡಿದ ಹಂಗ. ಸೊ ಇಲ್ಲಿ ಹಂಗ ಅಂತ ಬಂದಿರೋದ್ರಿಂದ ಸೊ ಆಬ್ವಿಯಸ್ಲಿ ಇದು ಉಪಮಾಲಂಕಾರ. ಸೊ ಇಲ್ಲಿ ಎರಡು ವಸ್ತುಗಳನ್ನು ವರ್ಣಿಸಿ ಹೋಲಿಸಲಾಗಿದೆ. ಸೊ ಉಪಮೇಯ ಒಳಗಿನ ಮಂದಿ ಗುಂಡು ಹೊಡೆಯುವುದು, ಉಪಮಾನ ಮುಂಗಾರಿನ ಸಿಡಿಲು ಸಿಡಿಯುವುದು, ಉಪವಾಚಕ ಹಂಗ, ಸಮಾನ ಧರ್ಮ ಸುರಿಯುವುದು. ಸೊ ಸಮನ್ವಯ ಇಲ್ಲಿ ಬರಿಬೇಕು. ಇಲ್ಲಿ ಉಪಮೇಯವಾದಂತಹ ಒಳಗಿನ ಮಂದಿ ಗುಂಡು ಹೊಡೆಯುವುದನ್ನು ಉಪಮಾನವಾದ ಮುಂಗಾರಿನ ಸಿಡಿಲು ಸಿಡಿಯುವುದಕ್ಕೆ ಪರಸ್ಪರ ಹೋಲಿಸಿ ವರ್ಣಿಸಲಾಗಿದೆ. ಇಷ್ಟೇ ನೋಡಿ, ಪ್ರತಿಯೊಂದಕ್ಕೂ ಇಲ್ಲಿ ಕೊಡಲಾಗಿದೆ ಮಕ್ಕಳ. ಇದೆಲ್ಲ ಉಪಮಾಲಂಕಾರ ಮಕ್ಕಳ. ನೀಚರಿಗೆ ಮಾಡಿದ ಉಪಕಾರವು ಆವಿಗೆ ಹಾಲೆರೆದಂತೆ, ಭೀಮ ದುರ್ಯೋಧನರು ಮದಗಜಗಳಂತೆ ಹೋರಾಡಿದರು, ಪೂರ್ವ ದಿಕ್ಕಿನಲ್ಲಿ ಮೂಡಿದ ಸೂರ್ಯನು ಮುತ್ತೈದೆಯ ಹಣೆಯಲ್ಲಿರುವ ಕುಂಕುಮದಂತೆ ಕಂಡನು. ಸೊ ಅಂತೆ ಪರಸ್ಪರ ಅಂತೆ ಬಂತು ಅಂದ ತಕ್ಷಣನೇ ಅದೇನಾಗ್ತದೆ ಮಕ್ಕಳ, ಉಪಮಾಲಂಕಾರ. ನೆಕ್ಸ್ಟ್ ಇಲ್ಲಿ ನೋಡಿ, ಮಾರಿಗೌತಣವಾಯಿತು ನಾಳಿನ ಭಾರತ. ಸೊ ಇಲ್ಲಿ ಯಾವುದೇ ಭೇದ ಇಲ್ಲ, ಎರಡರ ನಡುವೆ ಅಭೇದವನ್ನೇ ಹೇಳುವುದಿಲ್ಲ, ಎರಡು ಒಂದೇ ಅನ್ನೋ ಥರ ಹೇಳ್ತಾ ಇರುವಂಥದ್ದು. ಹಾಗಾಗಿ ಇದು ರೂಪಕ ಅಲಂಕಾರ ಆಯ್ತದೆ. ಸೊ ಹಾಗಾಗಿ ಈ ರೀತಿ ನೀವು ಬರೆದು ಬರಿಬೇಕು. ನೆಕ್ಸ್ಟ್ ಮಾತು ಬಲ್ಲವನಿಗೆ ಜಗಳವಿಲ್ಲ, ಊಟ ಬಲ್ಲವನಿಗೆ ರೋಗವಿಲ್ಲ. ಇದೊಂದು ಅರ್ಥ ದೃಷ್ಟಾಂತ ಅಲಂಕಾರ. ಎರಡು ಬೇರೆ ಬೇರೆ ವಾಕ್ಯಗಳಲ್ಲಿ ಅರ್ಥ ಸಾದೃಶ್ಯದಿಂದ ಬಿಂಬ ಪ್ರತಿಬಿಂಬ ಭಾವವು ತೋರಿ ಬಂದಿದೆ, ಆದ್ದರಿಂದ ಇದು ದೃಷ್ಟಾಂತ ಅಲಂಕಾರ. ಉಪಮೇಯ ಮಾತು ಬಲ್ಲವನಿಗೆ ಜಗಳವಿಲ್ಲ, ಉಪಮಾನ ಊಟ ಬಲ್ಲವನಿಗೆ ರೋಗವಿಲ್ಲ. ಸೊ ಸಮನ್ವಯ ಈ ರೀತಿ ಬರೆದ್ರೆ ನಿಮಗೆ 3 ಅಂಕ ಸಿಗ್ತದೆ. ಹಾಗಾಗಿ ಪ್ರತಿಯೊಂದನ್ನು ಅರ್ಥಾಂತರನ್ಯಾಸ ಅಲಂಕಾರ, ಉಪಮಾಲಂಕಾರ, ರೂಪಕ ಅಲಂಕಾರ ಪ್ರತಿಯೊಂದಕ್ಕೂ ನೀವು ಆ ಅಭ್ಯಾಸವನ್ನು ಮಾಡ್ಕೊಬೇಕಾಗ್ತದೆ ಮಕ್ಕಳ. ನೆಕ್ಸ್ಟ್ ಛಂದಸ್ಸು. ಸೊ ಛಂದಸ್ಸು ಬಂದರೆ ನಾನು ಆಲ್ರೆಡಿ ಹೇಳಿದೆ, 2 ಸಾಲನ್ನು ಕೊಟ್ಟಿದ್ರೆ ಅದು ಕಂದ ಪದ್ಯ ಆಗಿರ್ತದೆ, 3 ಸಾಲು ಬಂದರೆ ಆಬ್ವಿಯಸ್ಲಿ ಷಟ್ಪದಿ, ಒಂದೇ ಸಾಲು ಬಂದರೆ ಅದು ವೃತ್ತ ಛಂದಸ್ಸು, ಅದೇ ಖ್ಯಾತ ಕರ್ನಾಟಕ ವೃತ್ತಗಳಿಗೆ ಬರ್ತದೆ ಮಕ್ಕಳ. ಹಾಗಾಗಿ ಪ್ರಾಕ್ಟೀಸನ್ನು ಮಾಡ್ಕೊಳ್ಳಿ. ನೋಡಿ, 2 ಸಾಲು ಇರುವಂಥದ್ದು 4 4 ಮಾತ್ರೆಗಳ ಗಣ ಬರ್ತದೆ. ಸೊ ಒಟ್ಟಾರೆ ನಿಮಗೆ ಇಲ್ಲಿ ಮೊದಲನೇ ಸಾಲಲ್ಲಿ 12, ಎರಡನೇ ಸಾಲಲ್ಲಿ 20 ಬರ್ತದೆ. ಸೊ ಅದು ಕಂದ ಪದ್ಯವಾಗಿರ್ತದೆ. ಲಘು ಗುರು ಹಾಕೋದನ್ನು ಚೆನ್ನಾಗಿ ಅಭ್ಯಾಸ ಮಾಡ್ಕೊಳ್ಳಿ. ಸೊ 3 4 ಬಂದರೆ ಷಟ್ಪದಿಯಲ್ಲಿ ಅದು ಭಾಮಿನಿ ಷಟ್ಪದಿ ಆಗಿರ್ತದೆ. ಅದನ್ನು ಆಲ್ರೆಡಿ ನಾನು ಗ್ರಾಮರ್ ಪಾರ್ಟಲ್ಲಿ ನಿಮಗೆ ಹೇಳ್ಕೊಟ್ಟಿದ್ದೀನಿ ಮಕ್ಕಳ. ಸೊ 5 5 ಬಂದ್ಬಿಟ್ರೆ ಅದು ಭಾಮಿನಿ ಷಟ್ಪದಿಯ ವಾರ್ಧಕ ಷಟ್ಪದಿ ಆಗಿರ್ತದೆ. ಒಂದೇ ಸಾಲು ಕೊಟ್ಟರೆ ಅದು ಉತ್ಪಲಮಾಲ ವೃತ್ತ ಆಗ್ಬೋದು. ಅದೇ ನಾನು ಹೇಳಿದೆ, ಬರನಬ ಬರಲಗ. ಸೊ ಇದು ಬಂದರೆ ನಮಗೆ ಏನಾಗ್ತದೆ, ಅದು ಉತ್ಪಲಮಾಲ ವೃತ್ತ. ಚಂಪಕಮಾಲ ವೃತ್ತ ಅಂದರೆ ನಜ ಬಜ ಜಜರ, ನಜ ಬಜ ಜಜರ ಅಂತ ಹೇಳಿ ಬಂತು ಅಂತ ಹೇಳಿದ್ರೆ ನಾವು ಗಣ ಮಾಡಿದಾಗ ಸೊ ಆಬ್ವಿಯಸ್ಲಿ ಅದೇನಾಗ್ತದೆ ಮಕ್ಕಳು, ಚಂಪಕಮಾಲ ವೃತ್ತ ಆಗಿರ್ತದೆ. ಸೊ ಇದಿಷ್ಟನ್ನು ನೋಡ್ಕೊಳ್ಳಿ. ನೆಕ್ಸ್ಟ್ ಗಾದೆ ಆಲ್ರೆಡಿ ಹೇಳ್ಕೊಟ್ಟಿದ್ದೀನಿ ಗಾದೆಗೆ. ಸೊ ಸ್ಟಾರ್ಟಿಂಗ್ ಇಂಟ್ರಡಕ್ಷನ್ ಇದೇ ಇರಬೇಕು. ಗಾದೆ ವೇದಗಳಿಗೆ ಸಮಾನ, ಗಾದೆ ಹಿರಿಯರು ಹೇಳಿದ ಅನುಭವದ ನುಡಿಮುತ್ತುಗಳು, ಗಾದೆಯ ಆಕಾರದಲ್ಲಿ ವಾಮನನಾದರೂ ಅರ್ಥದಲ್ಲಿ ತ್ರಿವಿಕ್ರಮನಂತೆ. ಸೊ ಅಂತಹ ಎಲ್ಲ ಗಾದೆಗಳಲ್ಲಿ ಅರಮನೆಗಿಂತ ನೆರೆಮನೆ ಲೇಸು ಎಂಬ ಈ ಮೇಲಿನ ಗಾದೆಯು ಪ್ರಸಿದ್ಧವಾಗಿದೆ ಅಂತ ಬರೆದ್ರೆ ಒಂದು ಅಂಕ ಸಿಕ್ಬಿಡ್ತದೆ. ನೆಕ್ಸ್ಟ್ ಉದಾಹರಣೆಗೆ ಇಲ್ಲೊಂದಷ್ಟು ಗಾದೆಗಳಿದಾವೆ ಮಕ್ಕಳ, ಇವನ್ನ ಪ್ರಾಕ್ಟೀಸ್ ಮಾಡ್ಕೊಳ್ಳಿ ಯಾವ ರೀತಿ ಬರೆಯೋದು ಅಂತ ಹೇಳಿ. ನಾನು ನನ್ನ ಮುಂದಿನ ಇನ್ನೊಂದು ವಿಡಿಯೋದಲ್ಲಿ ಗಾದೆಗಳನ್ನು ಮತ್ತು ಪ್ರಬಂಧವನ್ನು ಯಾವ ರೀತಿ ಬರೆಯೋದು ಅಂತ ಹೇಳಿ ನಾನು ತೋರಿಸ್ಕೊಡ್ತೀನಿ. ಆ್ಯಂಡ್ ನೆಕ್ಸ್ಟ್ ಬಂದರೆ ಪತ್ರಲೇಖನ. ಸೊ ಇಲ್ಲಿ ನಿಮಗೆ ಎರಡು ರೀತಿಯ ಪತ್ರ ಇರ್ತದೆ, ವ್ಯಾವಹಾರಿಕ ಪತ್ರ ಮತ್ತು ವೈಯಕ್ತಿಕ ಪತ್ರ. ಸೊ ಅಡ್ರೆಸ್ ಎಲ್ಲ ಸಂಪೂರ್ಣವಾಗಿ ನಿಮಗೆ ಗೊತ್ತಿದೆ ಮಕ್ಕಳೇ ಯಾವ ರೀತಿ ಬರೆಯೋದು ಅಂತ ಹೇಳಿ. ಸೊ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. Next grammar. So ಇದರಲ್ಲಿ ಯಾವೆಲ್ಲ ಗ್ರಾಮರ್ ಕೇಳ್ತಾರೆ ಆಲ್ರೆಡಿ ನಾನು ಅದಕ್ಕೆ ವಿಡಿಯೋ ಮಾಡಿದ್ದೀನಿ. ಸೊ ಈ ವಿಡಿಯೋನ, ಈ ಒಂದು PDF ಅನ್ನು ಕೊಡ್ತೀನಿ ಮಕ್ಕಳ. ಸೊ ಡೌನ್ಲೋಡ್ ಮಾಡಿಕೊಂಡು ಎಕ್ಸಾಮ್ಗೆ ಚೆನ್ನಾಗಿ ಪ್ರಿಪೇರನ್ನು ಆಗಿ. ಸೊ ಎಲ್ಲ ರೀತಿಯ ಒಂದಷ್ಟು ಗ್ರಾಮರ್ ಪಾರ್ಟ್ಸನ್ನು ಇದರೊಳಗೆ ಕೊಟ್ಟಿರೋದ್ರಿಂದ ನಿಮಗೆ ಪ್ರಿಪೇರ್ ಆಗಲಿಕ್ಕೆ ಬಹಳ ಯೂಸ್ಫುಲ್ ಆಗ್ತದೆ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಹೆಚ್ಚಿನ ವಿಡಿಯೋಗಾಗಿ ROYSON CREATIONS YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.